Hello and welcome to PM's Classes. ನಾನು AjitkumarPM. ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಆರ್ಥಿಕ ಸಮೀಕ್ಷೆ 8ನೇ ಅಧ್ಯಾಯವಾದಂಥ ಕೈಗಾರಿಕೆ ಅಥವಾ ಇಂಡಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ ಚರ್ಚೆಯನ್ನು ಮಾಡೋಣ. ಸೊ ಸ್ವಲ್ಪ ಚಿಕ್ಕದಾದಂಥ ಒಂದು ಟಾಪಿಕ್, ಸೊ ಅದಕ್ಕಾಗಿ ಸ್ವಲ್ಪ ಬೇಗ ಕೂಡ ಮುಗಿಬಹುದು. ಸೊ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಕೈಗಾರಿಕೆಗೆ ಸಂಬಂಧಪಟ್ಟ ಹಾಗೆ ಏನೇನನ್ನ economic survey, Karnataka economic survey ಒಳಗಡೆ ಮೆನ್ಷನ್ ಮಾಡಿದ್ದಾರೆ. ಸೊ ಮೊದಲನೇದಾಗಿ ನೀವೇನಾದ್ರೂ ನೋಡ್ತೀರಾ ಅಂತಂದ್ರೆ, ನೀತಿ ಆಯೋಗದ ಭಾರತದ ಸುಸ್ಥಿರ ಅಭಿವೃದ್ಧಿ ಗುರಿಗಳ ಆಧಾರದ ಮೇಲೆ, ಸೂಚ್ಯಂಕದ ಆಧಾರದ ಮೇಲೆ ನಾವು ನೋಡೋದಕ್ಕೆ ಹೋದ್ರೆ ಕರ್ನಾಟಕ ಇಂಡಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ ನಮ್ಗೇನ್ ಬರುತ್ತೆ, ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ 9 ಅಂತೇಳಿ ಬರುತ್ತೆ. ಈ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ 9 ನ ಒಳಗಡೆ ಏನೇನ್ ಬರುತ್ತೆ, ಇಂಡಸ್ಟ್ರಿ ಇರುತ್ತೆ, ಇನೋವೇಷನ್ ಇರುತ್ತೆ, ಅದರ ಜೊತೆಲಿ ಇನ್ಫ್ರಾಸ್ಟ್ರಕ್ಚರ್ ಇರುತ್ತೆ. ಅಂದ್ರೆ ಮೂರು ಐಗಳು ಯಾವ್ಯಾವ್ದಿದೆ, ಇಂಡಸ್ಟ್ರಿ, ಇನ್ಫ್ರಾಸ್ಟ್ರಕ್ಚರ್ ಅಂಡ್ ಇನೋವೇಷನ್. ಅದರ ಒಳಗಡೆ ಕರ್ನಾಟಕ 100 ಅಂಕಗಳಿಗೆ 64 ಅಂಕಗಳನ್ನ ಪಡ್ಕೊಂಡು 6ನೇ ಸ್ಥಾನದಲ್ಲಿದೆ ಅಂತ ಹೇಳಿದರು. ಸೊ ಈಗ ಬೇರೆ ಯಾವ ರಾಜ್ಯಗಳು ಉತ್ತಮವಾದಂತ ಸಾಧನೆಯನ್ನ ಮಾಡಿದೆ ಅದನ್ನು ಕೂಡ ನೋಡೋಣ. ಗುಜರಾತ್ ಮೊದಲನೇ ಸ್ಥಾನದಲ್ಲಿರೋದನ್ನು ನೋಡ್ತೀರಾ, ಎರಡನೇ ಸ್ಥಾನದಲ್ಲಿ ತಮಿಳುನಾಡು ಇದೆ, ಮೂರನೇ ಸ್ಥಾನದಲ್ಲಿ ಪಂಜಾಬ್ ಇದೆ. ಕರ್ನಾಟಕ 6ನೇ ಸ್ಥಾನದಲ್ಲಿದೆ. ಈಗ ಇದನ್ನ ಏನ್ ಮಾಡ್ತಾರೆ, ಮೊದಲ ಮೂರು ರಾಜ್ಯಗಳ ಜೊತೆಲಿ ಕಂಪ್ಯಾರಿಸನ್ ಮಾಡ್ತಾ ಹೋಗ್ತಾರೆ. ಭಾರತದ ಎವರೇಜ್ ಎಷ್ಟು, ಕರ್ನಾಟಕದ ಎಷ್ಟು, ಯಾವ ತರ ಇದೆ. ಉತ್ಪಾದನಾ ವಲಯದ ಉದ್ಯೋಗ ಶೇಕಡಾವಾರು ಉದ್ಯೋಗದ ಒಳಗಡೆ ಎಷ್ಟು ಅಂತ ಕೇಳಿದಾಗ ಕರ್ನಾಟಕದಲ್ಲಿ ಬರೀ 11% ಮಾತ್ರ. ಅಂದ್ರೆ ಏನು, ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡ್ತಿರುವಂತವ್ರು. ಯಾಕೆ ಕರ್ನಾಟಕದಲ್ಲಿ ಇದು ಕಡಿಮೆ ಆಗತ್ತೆ ಅಂತ ಕೇಳಿದಾಗ ಸರ್ವಿಸ್ ಸೆಕ್ಟರ್ ನಲ್ಲಿ ಕೆಲಸ ಮಾಡ್ತಿರೋರು ಜಾಸ್ತಿ ಇದ್ದಾರೆ ಕರ್ನಾಟಕದಲ್ಲಿ, ಆ ಕಾರಣಕ್ಕಾಗಿ ಇದು ಬರುತ್ತೆ. ಆದ್ರೆ ಗುಜರಾತ್ ನೀವು ನೋಡ್ಬೋದು 20.84, ಅರೌಂಡ್ 21% ಅಂತ ತಗೊಳ್ಳೋಣ. ಇದು ತಮಿಳುನಾಡು ಅರೌಂಡ್ 18.74%, ಪಂಜಾಬ್ 19.39%. ಓವರ್ ಆಲ್ ಭಾರತದಲ್ಲಿ ನೀವು ನೋಡೋದಕ್ಕೆ ಹೋದ್ರೆ 12% ಇದೆ. ಆದ್ರೆ ಗುರಿ ಏನಿದೆ, 20% ಅನ್ನ ಅಚೀವ್ ಮಾಡಬೇಕು ಅಂತ ಹೇಳಿದ್ರು. ನೆಕ್ಸ್ಟ್, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯ ಅಡಿಯಲ್ಲಿ ನಿರ್ಮಾಣಗೊಂಡಿರುವಂತಹ ರಸ್ತೆಗಳು, ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ನ ಒಳಗಡೆ ನೋಡೋದಕ್ಕೆ ಹೋದ್ರೆ ಆಲ್ಮೋಸ್ಟ್ ಎಲ್ಲವೂ ಕೂಡ ಔಟ್ ಆಫ್ ಔಟ್ ಅನ್ನ ಬರ್ದಿದೆ. ಅಂದ್ರೆ ಮೀನಿಂಗ್ ಏನು, ಎಷ್ಟು ಟಾರ್ಗೆಟ್ ಇತ್ತೋ ಅಷ್ಟು ರಸ್ತೆಯನ್ನ ಕನ್ಸ್ಟ್ರಕ್ಟ್ ಮಾಡಿದೀವಿ ಅಂತ ಅರ್ಥ. ಇನ್ನು ಒಟ್ಟು ಆಂತರಿಕ ಉತ್ಪನ್ನದಲ್ಲಿ ತಯಾರಿಕಾ ವಲಯದಲ್ಲಿನ ಶೇಕಡಾವಾರು ಪಾಲು, ಅಂದ್ರೆ GDP, GSDP ಒಳಗಡೆ ಸೊ ಎಷ್ಟು ಕಾಂಟ್ರಿಬ್ಯೂಷನ್ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ನಿಂದ ಅಥವಾ ಸೆಕೆಂಡರಿ ಸೆಕ್ಟರ್ ನಿಂದ ಬಂದಿದೆ ಅಂತ ನೋಡ್ತೀವಿ. ಗುಜರಾತ್ ಅಲ್ಲಿ ಅದು 36%, ತಮಿಳುನಾಡು 20%, ಪಂಜಾಬ್ 13%, ಕರ್ನಾಟಕದಲ್ಲಿ ಎಷ್ಟಿದೆ 15% ಅಂತ ಹೇಳಿದ್ವಿ. ಓವರ್ ಆಲ್ ಭಾರತದ ನೀವು ನೋಡೋದಕ್ಕೆ ಹೋದ್ರೆ 16.1% ಇದೆ. ಟಾರ್ಗೆಟ್ ಎಷ್ಟಿದೆ SDG ಅಲ್ಲಿ 25% ಅನ್ನ ಟಾರ್ಗೆಟ್ ಮಾಡಿದೆ. ಇನ್ನು ವಿವಿಧ ರಾಜ್ಯಗಳಾದಂತ ಸುಲಭ ಲಾಜಿಸ್ಟಿಕ್ಸ್, ಸುಲಭ ಲಾಜಿಸ್ಟಿಕ್ಸ್ ಅಂದ್ರೆ ಏನು, ಸೊ ಇಲ್ಲಿ ನೀವು ಸಾಗಣೆಯನ್ನೇ ಹೇಳ್ತೀರ, ಟ್ರಾನ್ಸ್ಪೋರ್ಟ್ ಅನ್ನ ಹೇಳ್ತೀರ. ಅದನ್ನ ನೋಡೋದಕ್ಕೆ ಹೋದ್ರೆ ಕರ್ನಾಟಕ ಇದೆ 3.37 ಲೀಡ್ಸ್ ಅಂತೇಳಿ ಒಂದು ವರದಿ ಬರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಭಾರತ ಏನಿದೆ 3.37, ಆದ್ರೆ ಗುಜರಾತ್ ನೀವು ನೋಡಿ 3.62. ಇದರಲ್ಲಿ ಟಾರ್ಗೆಟ್ ಎಷ್ಟಿದೆ, 5 ಇದೆ. ಭಾರತದ ಎವರೇಜ್ 3.18.
ಇನ್ನು ನಾವೀನ್ಯತೆ ಸೂಚ್ಯಂಕದ ಪ್ರಕಾರ ನೀವೇನಾದ್ರೂ ನೋಡೋದಕ್ಕೋದ್ರೆ ಟಾರ್ಗೆಟ್ 100 ಇದೆ, ಭಾರತ 35%. ಗುಜರಾತ್ ಬಹಳ ಕಡಿಮೆ ಇರೋದನ್ನು ನೋಡ್ತೀರಾ ನಾವೀನ್ಯತೆ. ಈ ಒಂದು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ನಲ್ಲಿ ಜಾಸ್ತಿ ಕಾಂಟ್ರಿಬ್ಯೂಷನ್ ಬಂದ್ರು ಇನ್ನೋವೇಷನ್ ಗೆ ಸಂಬಂಧಪಟ್ಟ ಹಾಗೆ, ಹೊಸ ಹೊಸ ತಂತ್ರಜ್ಞಾನಗಳಿಗೆ ಸಂಬಂಧಪಟ್ಟ ಹಾಗೆ ಗುಜರಾತ್ ಇನ್ನೂ ಹಿಂದುಳಿದಿರೋದನ್ನು ನೋಡ್ತೀರಾ. ತಮಿಳುನಾಡು 37% ಇದೆ ಅಥವಾ 37 ಅಚೀವ್ ಮಾಡಿದೆ, ಪಂಜಾಬ್ 22. ಆದ್ರೆ ಕರ್ನಾಟಕ ನೀವು ನೋಡ್ಬೋದು ನಾವೀನ್ಯತೆಯಲ್ಲಿ ಆ ಟಾಪ್ ರಾಜ್ಯಗಳೇನಿಲ್ಲ ಅದಕ್ಕಿಂತ ಮುಂದಿರೋದನ್ನು ನೋಡ್ತೀರಾ ನಾವೀನ್ಯತೆಯಲ್ಲಿ, ಇನೋವೇಷನ್ಗೆ ಸಂಬಂಧಪಟ್ಟ ಹಾಗೆ. ಇನ್ನು ಮೊಬೈಲ್ ಟೆಲಿ ಸಾಂದ್ರತೆ ಅಂತ ಕೇಳ್ತಾರೆ, ಅಂದ್ರೆ 100 ಜನಕ್ಕೆ ಎಷ್ಟು ಜನಕ್ಕೆ ಮೊಬೈಲ್ ಸಂಪರ್ಕ ಇದೆ ಅಂತ. ಸೊ ಇದು ಕೆಲವೊಂದು ಸಂದರ್ಭದಲ್ಲಿ ಜಾಸ್ತಿ ಕೂಡ ಆಗಿರ್ಬೋದು, ಯಾಕಂದ್ರೆ ನೀವೇನ್ ಮಾಡಿರ್ತೀರಾ ಡ್ಯೂಯಲ್ ಸಿಮ್ ಅನ್ನು ಅಥವಾ ಎರಡು ಮೊಬೈಲ್ ಅನ್ನು ಏನು ಯೂಸ್ ಮಾಡಿರ್ತೀರ. ಸೊ ಆ ಕಾರಣಕ್ಕಾಗಿ ಜಾಸ್ತಿ ಕೂಡ ಆಗಿರ್ಬೋದು. ಭಾರತದ ಎವರೇಜ್ ಎಷ್ಟಿದೆ? 84% ಇದೆ. ಅಚೀವ್ ಮಾಡ್ಬೇಕಾಗಿರೋದು 100%. ಆದ್ರೆ ನೀವೇನ್ ನೋಡ್ಬೋದು, ಸೊ ಇಲ್ಲಿ ಪಂಜಾಬ್ ಬಹಳ ಜಾಸ್ತಿ ಅಚೀವ್ ಮಾಡಿರೋದನ್ನ ನೋಡ್ತೀರಾ. ಮೊಬೈಲ್ ಟೆಲಿ ಸಾಂದ್ರತೆ 100 ಜನಕ್ಕೆ 122 ಮೊಬೈಲ್ ಕಲೆಕ್ಷನ್ ಇರೋದನ್ನ ನೋಡ್ತೀರಾ. ಸೊ ಅದನ್ನ ನೋಡಿ, ಮೊಬೈಲ್ ಕನೆಕ್ಷನ್ 122, ಜಾಸ್ತಿ ಕೂಡ ಇರ್ಬೋದು ಅಂತ ಹೇಳಿದ್ರೆ ಅದಕ್ಕೆ ಡ್ಯೂಯಲ್ ಸಿಮ್ ಅಥವಾ ಈ ತರದ ಏನಾದ್ರು ತಗೊಂಡಾಗ ನಿಮ್ಗೆ ಜಾಸ್ತಿ. ಪ್ರತಿ 100 ಜನಕ್ಕೆ ಲಭ್ಯ ಇರುವಂತ ಅಂತರ್ಜಾಲ ಸಂಖ್ಯೆಯನ್ನು ನೀವು ನೋಡೋದಕ್ಕೋದ್ರೆ, ಅಥವಾ ಇದನ್ನ ಏನ್ ಕರಿತೀವಿ, ಅಂತರ್ಜಾಲ ಸಾಂದ್ರತೆ ಅಂತ ಕರಿಬಹುದು, ಅಥವಾ ಇಂಟರ್ನೆಟ್ ಡೆನ್ಸಿಟಿ ಅಂತ ಕರಿತೀವಿ. ಇಂಟರ್ನೆಟ್ ಡೆನ್ಸಿಟಿಯಲ್ಲಿ ಕೂಡ ನಮ್ಗೆ ಏನ್ ಕಾಣುತ್ತೆ, ಪಂಜಾಬ್ ಮುಂದೆ ಇರೋದು ನೋಡ್ತೀರಾ 84.35. ಕರ್ನಾಟಕ ಈ ಒಂದು ನಾವು IT hub ಆಗಿ ಕನ್ಸಿಡರ್ ಮಾಡ್ಕೊಂಡ್ರು ಕೂಡ ಬೆಂಗಳೂರಿನಲ್ಲಿ ಮಾತ್ರ ಆತರ ಚೆನ್ನಾಗಿದೆ. ಉಳಿದ ಪ್ರದೇಶಗಳಿಗೆ ಇನ್ನೂ ಕೂಡ ನಮ್ಗೆ ಏನಾಗ್ಬೇಕು, ಅಂತರ್ಜಾಲದ ಸಂಖ್ಯೆ ಜಾಸ್ತಿ ಬರ್ಬೇಕಾಗತ್ತೆ, ಗುಣಮಟ್ಟ ಕೂಡ ಜಾಸ್ತಿ ಆಗ್ಬೇಕಾಗತ್ತೆ. ಓವರ್ ಆಲ್ ಆಗಿ ಕರ್ನಾಟಕ ನೀವು ನೋಡಿದ್ರೆ 69% ಇದೆ. ಓಕೆ, ಸೊ ಇನ್ನು ಅಂಕಗಳ ಆಧಾರದ ಮೇಲೆ ನೀವು ನೋಡೋದಕ್ಕೋದ್ರೆ ಗುಜರಾತ್ ಮೊದಲನೇ ಸ್ಥಾನದಲ್ಲಿ ಇತ್ತು 72 ಅಂಕಗಳೊಂದಿಗೆ, ತಮಿಳುನಾಡು ಎರಡನೇ ಸ್ಥಾನದಲ್ಲಿ 71 ಅಂಕಗಳೊಂದಿಗೆ, ಪಂಜಾಬ್ ಮೂರನೇ ಸ್ಥಾನದಲ್ಲಿ 69 ಅಂಕಗಳೊಂದಿಗೆ, ಕರ್ನಾಟಕ ಆರನೇ ಸ್ಥಾನದಲ್ಲಿದೆ 64 ಅಂಕಗಳನ್ನ ಪಡೆದಿದೆ ಅಂತ ಹೇಳ್ತಾರೆ. ಸೊ ಇದು ಈ ಒಂದು ಪರ್ಟಿಕ್ಯುಲರ್ ಆದಂತಹ SDG 9 ಅಲ್ಲಿ ನಾವು ಯಾವ ರೀತಿ ಇದೆ ಅಂತೇಳಿ ಅದನ್ನ ಕಂಪೇರ್ ಮಾಡ್ಬೇಕು. ಸೊ ಇನ್ನು ಭಾರತ ಹಾಗೂ ಕರ್ನಾಟಕದಲ್ಲಿ ನೋಂದಣಿಯಾದಂತಹ ಕೈಗಾರಿಕೆಗಳ ಕೆಲವೊಂದು ಮಹತ್ವದ ಸೂಚ್ಯಂಕಗಳನ್ನ ಹೇಳಿದ್ರೆ ಎಷ್ಟು ಸಂಖ್ಯೆಯ ಒಂದು ಪರ್ಟಿಕ್ಯುಲರ್ ಆದಂತಹ ಕೈಗಾರಿಕೆಗಳು ನೋಂದಣಿಯಾಗಿದೆ ಅಂತ. ಸೊ ಭಾರತದಲ್ಲಿ ನಿಮ್ಗೆ ಏನಾಗುತ್ತೆ, 18-19 ಆದ್ರೆ 2,42,395. ಸೊ ಈಗ ಭಾರತದಲ್ಲಿ 2019-20ಕ್ಕೆ ಎಷ್ಟಾಗಿದೆ ಅಂತ ಹೇಳಿದ್ರೆ 2,46,504. ಹಾಗೆ ನೋಡಿ, ಎಕನಾಮಿಕ್ ಸರ್ವೆಯಲ್ಲಿ ಕೂಡ ನಿಮ್ಗೆ 23-24ರ ಡಾಟಾ ಇಲ್ಲ ಇಲ್ಲಿ. ಸೊ ಹಳೆಯದೇ ಕೊಟ್ಟಿದ್ದಾರೆ, 19-20ರನ್ನ ಮಾತ್ರ ಕೊಟ್ಟಿದ್ದಾರೆ. ಸೊ ಇನ್ನು ಭಾರತದ ಒಳಗಡೆ ಕರ್ನಾಟಕದ ಪಾಲನ್ನ ನೀವು ನೋಡೋದಕ್ಕೋದ್ರೆ 5.69% ಇತ್ತು ಮೊದಲು, ಈಗ ಎಷ್ಟಾಗಿದೆ 5.75%. ಕರ್ನಾಟಕದ ಪಾಲು ಹೆಚ್ಚಾಗ್ತಿರೋದನ್ನು ಅಬ್ಸರ್ವ್ ಮಾಡಬಹುದು, ಸ್ವಲ್ಪ ಮಟ್ಟಿಗಾದ್ರೂ ಹೆಚ್ಚಾಗ್ತಿರೋದನ್ನು ನೋಡ್ತೀರಾ. ಇನ್ನು ಬಂಡವಾಳದ ವಿಷಯದಲ್ಲಿ ಕೂಡ ಹೆಚ್ಚಳ ಆಗ್ತಿರೋದನ್ನು ನೋಡ್ತೀರಾ. ಅದೇ ರೀತಿಯಲ್ಲಿ ಸೊ ಇದು ಸ್ಥಿರ ಬಂಡವಾಳ, ಫಿಕ್ಸ್ಡ್ ಕ್ಯಾಪಿಟಲ್ ಅಂತ ಹೇಳಿ ನೋಡಿದ್ವಲ್ಲ ಅದು. ಸೊ ಅದೇ ರೀತಿಯಲ್ಲಿ ಕಾರ್ಯಾಚರಣೆ ಬಂಡವಾಳ, ವರ್ಕಿಂಗ್ ಕ್ಯಾಪಿಟಲ್ ಅಂದ್ರೆ ಕಚ್ಚಾ ವಸ್ತುಗಳು, ಅದರಲ್ಲಿ ಕೂಡ ನಿಮ್ಗೆ ಹೆಚ್ಚಳ ಆಗ್ತಿರೋದು ನೋಡ್ತೀರಾ ಆ ಬಂಡವಾಳ. ಇನ್ನು ಒಟ್ಟು ಹುಟ್ಟುವಳಿ ಅಥವಾ ಒಟ್ಟು ಹೂಡುವಳಿ ಅಂದ್ರೆ ಏನು ಟೋಟಲ್ ಟರ್ನ್ ಓವರ್ ಮತ್ತೆ ಟೋಟಲ್ ನೆಟ್ ವರ್ತ್ ಅನ್ನ ಹೇಳ್ತಿದ್ರು. ಇದನ್ನ ನೀವು ನೋಡಿದ್ರೆ ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಏನಾಗ್ತಿದೆ, ಈ ಪರ್ಸೆಂಟೇಜು ಸ್ವಲ್ಪ ಕಡಿಮೆ ಆಗ್ತಿರೋದನ್ನ ನೋಡ್ತೀರಾ.
ಒಟ್ಟು ಹುಟ್ಟುವಳಿ ಮತ್ತೆ ಒಟ್ಟು ಹೂಡುವಳಿ ಕರ್ನಾಟಕದ ಈ ಒಂದು ಕೈಗಾರಿಕೆಗಳು ಭಾರತದ ಪಾಲ್ನಲ್ಲಿ ನೀವು ನೋಡೋದಕ್ಕೆ ಅದರಲ್ಲಿ ಸ್ವಲ್ಪ ಇಳಿಕೆ ಆಗಿರೋದನ್ನು ನೋಡ್ತೀರಾ. ಇನ್ನು ಒಟ್ಟು ಮೌಲ್ಯವರ್ಧನೆ, ನಿವ್ವಳ ಮೌಲ್ಯವರ್ಧನೆ, ಲಾಭ ಇದನ್ನೆಲ್ಲ ನೀವು ನೋಡೋದಕ್ಕೆ ಹೋದ್ರೆ ಇದೆಲ್ಲ ಕೂಡ ಏನಾಗಿದೆ, ಸೊ ಕರ್ನಾಟಕದ ಶೇರು ಸೊ ಅಥವಾ ಕರ್ನಾಟಕದ ಒಂದು ಪಾಲು ಅದು ಜಾಸ್ತಿ ಆಗಿರೋದನ್ನು ನೀವು ಅಬ್ಸರ್ವ್ ಮಾಡಿ. ಆ ಟ್ರೆಂಡ್ ಅನ್ನ ಅಬ್ಸರ್ವ್ ಮಾಡಿ, ಹೆಚ್ಚಾಗಿದೆಯಾ ಕಡಿಮೆ ಆಗಿದೆಯಾ ಅದನ್ನ ಅಬ್ಸರ್ವ್ ಮಾಡಿ. ಇನ್ನು ಕರ್ನಾಟಕದಲ್ಲಿ ಅತಿ ಹೆಚ್ಚು ಯಾವ ಒಂದು ಗುಂಪಿನ ಕೈಗಾರಿಕೆಗಳು ನೋಂದಣಿಯಾಗಿದೆ ಅಂತ ಕೇಳಿದಾಗ ಅದನ್ನೇನಂತಾರೆ, ಆಹಾರೋತ್ಪನ್ನ ಮತ್ತು ಪಾನೀಯಗಳಿಗೆ ಸೇರಿದಾಗೆ 15.92% ಅಷ್ಟು, 15.92% ಗುಂಪುಗಳು ಕೈಗಾರಿಕೆಗಳು ಆಹಾರೋತ್ಪನ್ನ ಮತ್ತು ಪಾನೀಯಗಳಿಗೆ ಸಂಬಂಧಪಟ್ಟಿದೆ. ಎರಡನೇದು ಸೊ ನಾವೇನ್ ನೋಡ್ಬೋದು, ಮೂಲ ಲೋಹ ಉತ್ಪನ್ನ ಇದೆಲ್ಲ ಯಾವ್ದ್ರ ಆಧಾರದ ಮೇಲೆ ತಗೋತೀವಿ, ಟೋಟಲ್ ಟರ್ನ್ ಓವರ್ ನ ಆಧಾರದ ಮೇಲೆ ತಗೋತೀವಿ, ಒಟ್ಟು ಹುಟ್ಟುವಳಿ ಆಧಾರದ ಮೇಲೆ. ಇನ್ನು ಕಲ್ಲಿದ್ದಲು ಶುದ್ಧೀಕರಣ ಅಂತಂದಾಗ ಅದು ಎಷ್ಟಿದೆ, 12% ಇರೋದನ್ನ ನೋಡ್ತೀವಿ. ಅದರ ನಂತರ ಸ್ಥಾನದಲ್ಲಿ ವಾಹನ, ಟ್ರೈಲರ್ಸ್, ಸೆಮಿ ಟ್ರೈಲರ್ಸ್, ಯಂತ್ರೋಪಕರಣಗಳು ಈ ತರದೆಲ್ಲ ಇದೆ. ಅಟ್ಲೀಸ್ಟ್ ಮೊದಲ ಮೂರು ಯಾವ್ಯಾವ್ದು ಅನ್ನೋದು ನೆನಪು. ಸೊ ನೆಕ್ಸ್ಟ್ ಸೂಕ್ಷ್ಮ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳು ಅಂತ ಕರಿತೀರಾ ಅಥವಾ MSME. MSME ಗೆ ಸಂಬಂಧಪಟ್ಟ ಹಾಗೆ ನಮ್ಗೆ ಏನಾಗಿದೆ, ಇದರ ಡೆಫಿನೇಷನ್ ಚೇಂಜ್ ಆಗಿದೆ 2020ರಿಂದ. ಸೊ ಈಗ micro small and medium enterprises ಅಂತ ಕರಿತೀವಿ, ಹೌದಾ? ಸೊ ಮೊದಲಾದ್ರೆ ಇದರಲ್ಲಿ ಏನ್ ಮಾಡ್ತೀವಿ, ಒಂದೇ ಒಂದು ಪರ್ಟಿಕ್ಯುಲರ್ ಆದಂತಹ ಪ್ಯಾರಾಮೀಟರ್ ಅನ್ನ ಕನ್ಸಿಡರ್ ಮಾಡ್ತೀವಿ. ಆದ್ರೆ ಈಗ ಏನ್ ಮಾಡ್ತೀವಿ, ಸೊ ಈಗ ಎರಡು ಪ್ಯಾರಾಮೀಟರ್ಸ್ ಗಳನ್ನ ಕನ್ಸಿಡರ್ ಮಾಡ್ತೀವಿ. ಒಂದನ್ನ ಏನ್ ಕರಿತೀವಿ, ಇನ್ವೆಸ್ಟ್ಮೆಂಟ್ ಅಂತ ಕರಿತೀವಿ, ಅಥವಾ ಅದನ್ನ ಪ್ಲಾಂಟ್ ಅಂಡ್ ಮಷಿನರಿ ಕಾಸ್ಟ್ ಅಂತ ಕರಿತೀವಿ. ಪ್ಲಾಂಟ್ ಅಂಡ್ ಮಷಿನರಿ ಕಾಸ್ಟ್ ಅಂತ ತಗೋತೀವಿ. ಇನ್ನೊಂದನ್ನ ಏನ್ ತಗೋತೀವಿ, ಟೋಟಲ್ ಟರ್ನ್ ಓವರ್ ಅಂತ ತಗೋತೀವಿ, ಒಟ್ಟು ಹೂಡುವಳಿ. ಪ್ಲಾಂಟ್ ಅಂಡ್ ಮಷಿನರಿ ಕಾಸ್ಟ್ ಅಂದಾಗ ಬಂಡವಾಳ ಅಂತ ಕರಿತೀವಿ. ಯಾವಾಗ ಒಂದು MSME ಬಂಡವಾಳ 1 ಕೋಟಿಗಿಂತ ಕಡಿಮೆ ಇರುತ್ತೆ ಅಥವಾ ಸೊ 5 ಕೋಟಿಗಿಂತ ಕಡಿಮೆ ಅದರ ಟರ್ನ್ ಓವರ್ ಇರುತ್ತೆ, ಆವಾಗ ಅದನ್ನ ಮೈಕ್ರೋ ಎಂಟರ್ಪ್ರೈಸಸ್ ಅಂತ ಕರಿತೀವಿ. ಸ್ಮಾಲ್ ಅಂದಾಗ 10 ಕೋಟಿಗಿಂತ ಕಡಿಮೆ ಪ್ಲಾಂಟ್ ಅಂಡ್ ಮಷಿನರಿ ಕಾಸ್ಟ್ ಇರಬೇಕು, 50 ಕೋಟಿಗಿಂತ ಕಡಿಮೆ ಟರ್ನ್ ಓವರ್ ಇದ್ರೆ ಅದನ್ನ ಸ್ಮಾಲ್ ಅಂತ ಕರಿತೀವಿ. ಸೊ ಅದೇ ರೀತಿಯಲ್ಲಿ 50 ಕೋಟಿಗಿಂತ ಕಡಿಮೆ ಪ್ಲಾಂಟ್ ಅಂಡ್ ಮಷಿನರಿ ಕಾಸ್ಟ್ ಮತ್ತೆ 250 ಕೋಟಿಗಿಂತ ಕಡಿಮೆ 250 ಕೋಟಿಗಿಂತ ಕಡಿಮೆ ಟರ್ನ್ ಓವರ್ ಇದ್ರೆ ಅದನ್ನ ಮೀಡಿಯಂ ಎಂಟರ್ಪ್ರೈಸಸ್ ಅಂತ ಕರಿತೀವಿ. ಸೊ ಈಗ MSMEಗಳು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ಇವು ಏನಿರುತ್ತೆ, ಹಳೆಯ ತಂತ್ರಜ್ಞಾನಗಳನ್ನೇ ಬಳಸ್ತಾ ಇರುತ್ತೆ. ಹಳೆಯ ತಂತ್ರಜ್ಞಾನಗಳನ್ನ ಬಳಸ್ತಿದೀವಿ ಅಂತಂದ್ರೆ, ಓಲ್ಡ್ ಟೆಕ್ನಾಲಜಿಯನ್ನ ಬಳಸ್ತಾ ಇದ್ದೀರಾ ಅಂತಂದ್ರೆ, ಸೊ ಇಲ್ಲೇನಾಗುತ್ತೆ, ಲೇಬರ್ ಫೋರ್ಸ್ ಏನಿದೆಯಲ್ಲ ಇದು ಜಾಸ್ತಿ ಬೇಕಾಗತ್ತೆ, ಶ್ರಮಿಕರು ಜಾಸ್ತಿ ಬೇಕಾಗತ್ತೆ. ಸೊ ಆ ಶ್ರಮಿಕರು ಜಾಸ್ತಿ ಬೇಕಾಗಿರೋದ್ರಿಂದಾಗಿ ಹೆಚ್ಚು ಉದ್ಯೋಗವನ್ನ ಕ್ರಿಯೇಟ್ ಮಾಡೋದು MSME sectors. MSME sector ಏನ್ ಮಾಡುತ್ತೆ, ಅತಿ ಹೆಚ್ಚು ಉದ್ಯೋಗವನ್ನ ಕ್ರಿಯೇಟ್ ಮಾಡುತ್ತೆ. ಅದೇ ಕಾರಣಕ್ಕಾಗಿ ನಾವೇನ್ ನೋಡ್ತೀವಿ, ಈ ತರದೆಲ್ಲ ಯೋಜನೆಗಳನ್ನ ನೋಡ್ತೀವಿ. ಒಂದೇನು ಪ್ರಧಾನಮಂತ್ರಿಗಳ ಉದ್ಯೋಗ ಸೃಷ್ಟಿ ಕಾರ್ಯಕ್ರಮ, ಪ್ರಧಾನಮಂತ್ರಿ ಎಂಪ್ಲಾಯ್ಮೆಂಟ್ ಜನರೇಷನ್ ಪ್ರೋಗ್ರಾಮ್ ಅಂತ ಕರಿತೀವಿ, ಸೇಮ್. ಸೊ ನಮ್ಗೆ ಮುಖ್ಯಮಂತ್ರಿಗಳ ಉದ್ಯೋಗ ಸೃಷ್ಟಿ ಕಾರ್ಯಕ್ರಮ ಕೂಡ ಇದೆ. ಅದೇ ರೀತಿಯಲ್ಲಿ ಸೂಕ್ಷ್ಮ ಸಣ್ಣ ಉದ್ಯಮಗಳ ಕ್ಲಸ್ಟರ್ ಅಭಿವೃದ್ಧಿ ಕಾರ್ಯಕ್ರಮ ಅಂತ ಕೂಡ ಇದೆ, micro small enterprises cluster development programme ಅಂತ ಕೂಡ ಇದೆ. ಸೊ ಅದುಗಳನ್ನು ಕೂಡ ನಾವು ನೋಡ್ಬೋದು.
ಇದು ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕಾ ಘಟಕಗಳಿಗೆ ಸಂಬಂಧಪಟ್ಟ. ಇನ್ನು ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳು ಅತಿ ಹೆಚ್ಚಾಗಿ ನಮ್ಗೆ ಕಾಣ್ತಾ ಇರೋದು ಎಲ್ಲಿ, ನಂಬರ್ಸ್ ಅಲ್ಲಿ ಮತ್ತೆ ಉದ್ಯೋಗಗಳನ್ನ ಕ್ರಿಯೇಟ್ ಮಾಡ್ತಿರೋದು ಎಲ್ಲಿ ಅಂತ ಕೇಳಿದಾಗ ಬೆಂಗಳೂರು ನಗರ. ಬೆಂಗಳೂರು ನಗರ ಮೊದಲ ಸ್ಥಾನದಲ್ಲಿ ನಿಲ್ಲುತ್ತೆ. ಎರಡರಲ್ಲಿ ಕೂಡ ನಂಬರ್ ಆಫ್ MSMEs ಕೂಡ ಹೌದು, ಅದೇ ರೀತಿಯಲ್ಲಿ ಎಂಪ್ಲಾಯ್ಮೆಂಟ್ ಜನರೇಷನ್ ಅಲ್ಲಿ ಕೂಡ ಹೌದು. ಎಂಪ್ಲಾಯ್ಮೆಂಟ್ ಜನರೇಷನ್ ಅಲ್ಲಿ ಕೂಡ ಬೆಂಗಳೂರು ಮೊದಲನೇ ಸ್ಥಾನದಲ್ಲಿ ಕಾಣುತ್ತೆ. ಸೊ ನೆಕ್ಸ್ಟ್ ಕೆಲವೊಂದು ಆಯ್ದ ಕೈಗಾರಿಕಾ ವಲಯಗಳನ್ನು ನೋಡ್ತಾ ಇದ್ರಿ. ಅದರಲ್ಲಿ ಮೊದಲನೇದು ಆಹಾರ ಪಾರ್ಕ್ಗಳು. ಹಾಗೆ ನೆನಪಿರ್ಲಿ, ಕೆಲವೊಂದು ಸಂದರ್ಭದಲ್ಲಿ ನಾವು IT park ಅಂತ ಹೇಳಿ ಕರಿತೀವಿ, ಕೆಲವೊಂದು ಸಂದರ್ಭದಲ್ಲಿ ಈ ತರ ಫುಡ್ ಪಾರ್ಕ್ ಅಂತ ಹೇಳಿ ಕರಿತೀವಿ. ಅಂದ್ರೆ ಅರ್ಥ ಏನು? ಅಥವಾ ಕೆಲವೊಂದು ಸಂದರ್ಭದಲ್ಲಿ ಟೆಕ್ಸ್ಟೈಲ್ ಪಾರ್ಕ್ ಅಂತ ಹೇಳಿ ಕರಿತೀವಿ, ಹೌದಲ್ವಾ? ಸೊ ಈಗ ಏನಿದು, ಯಾವ ರೀತಿಯ ಪಾರ್ಕ್ಗಳ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಕೇಳಿದಾಗ, ಈ ಒಂದು ಏರಿಯಾ ಏನು ಸ್ಪೆಸಿಫಿಕ್ ಆಗಿ ಈಗ IT park ಅಂತೇಳಿ ನಾವೇನಾದ್ರೂ ಡೆಸಿಗ್ನೇಟ್ ಮಾಡಿದ್ರೆ ಅಲ್ಲಿ ಏನ್ ಮಾಡ್ಬೋದು, IT ಅಂದ್ರೆ ಇನ್ಫಾರ್ಮೇಶನ್ ಟೆಕ್ನಾಲಜಿಗೆ ಸಂಬಂಧಪಟ್ಟಂತ ಯಾವುದೇ ಸಂಸ್ಥೆಗಳು ಕೂಡ ಅಲ್ಲಿ ಈಸಿಯಾಗಿ ತನ್ನನ್ನು ತಾನು ಏನ್ ಮಾಡ್ಬೋದು, ಎಸ್ಟಾಬ್ಲಿಷ್ ಮಾಡ್ಕೋಬಹುದು. ಅಂದ್ರೆ ಏನ್ ಮೀನಿಂಗು, ಈಗ ಇನ್ಫಾರ್ಮೇಶನ್ ಟೆಕ್ನಾಲಜಿಗೆ ಸಂಬಂಧಪಟ್ಟ ಹಾಗೆ ಏನೇನು ಮೂಲಭೂತ ಸೌಕರ್ಯಗಳು ಬೇಕಾಗತ್ತೋ ಅದನ್ನೆಲ್ಲವನ್ನ ಆಲ್ರೆಡಿ ಆ ಒಂದು ಪ್ರದೇಶದಲ್ಲಿ ಏನ್ ಮಾಡಿದ್ದಾರೆ, ಡೆವಲಪ್ಮೆಂಟ್ ಮಾಡಿಕೊಳ್ಳಲಾಗಿದೆ. ಈಗ ಯಾವ್ದಾದ್ರು ಕಂಪನಿಯಲ್ಲಿ ಸ್ಟಾರ್ಟ್ ಮಾಡತ್ತೆ ಅಂತಂದ್ರೆ ಅದಕ್ಕೆ ಬಹಳ ಜಾಸ್ತಿ ನೀವು ಏನ್ ಮಾಡೋ ಹಾಗಿಲ್ಲ, ಇನ್ವೆಸ್ಟ್ಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅದು ಈಸಿಯಾಗಿ ಸ್ಟಾರ್ಟ್ ಮಾಡ್ಬೋದು. ಅದನ್ನ ನಾವ್ ಏನ್ ಕರಿತೀವಿ, ಈ ತರದ ಪಾರ್ಕ್ಗಳ ಹೆಸರನ್ನ ಹೇಳ್ತೀವಿ. IT park ಹೌದು, ಫುಡ್ ಪಾರ್ಕ್ ಹೌದು, ಟೆಕ್ಸ್ಟೈಲ್ ಪಾರ್ಕ್ ಹೌದು. ಸೊ ಎಲ್ಲಗಳು. ಈಗ ಫುಡ್ ಪಾರ್ಕ್ ಗಳ ಬಗ್ಗೆ ನಾವು ಮಾತಾಡಿದಾಗ ಫುಡ್ ಪಾರ್ಕ್ ಗಳಿಗೆ ಸಂಬಂಧಪಟ್ಟ ಹಾಗೆ ನೋಡಲ್ ಏಜೆನ್ಸಿ ಯಾವುದು, ಅದು ಫುಡ್ ಕರ್ನಾಟಕ ಲಿಮಿಟೆಡ್ ಅಂತ ಕರಿತೀವಿ. ಆಹಾರ ಕರ್ನಾಟಕ ಲಿಮಿಟೆಡ್ ಅಥವಾ FKL. So ಇದೇನಾಗುತ್ತೆ, ಆಹಾರ ಪಾರ್ಕುಗಳಿಗೆ ಸಂಬಂಧಪಟ್ಟ ಹಾಗೆ ಸೊ ಇದೇನಾಗುತ್ತೆ, ಅವೆಲ್ಲವುಗಳ ನೋಡಲ್ ಏಜೆನ್ಸಿಯಾಗಿ ಕೆಲಸ ಮಾಡುತ್ತೆ. ಈಗ ಸದ್ಯದಲ್ಲಿ ಯಾವ ರೀತಿ ಎಲ್ಲೆಲ್ಲಿ ಈ ತರ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ ನೋಡಿ. ಇನೋವಾ ಅಗ್ರಿ ಬಯೋ ಪಾರ್ಕ್ ಅಂತ ಹೇಳ್ಕೊಂಡು ಮಾಲೂರ್ನಲ್ಲಿ ಮಾಡಲಾಗಿದೆ. ಗ್ರೀನ್ ಫುಡ್ ಪಾರ್ಕ್ ಅಂತ ಹೇಳ್ಕೊಂಡು ಬಾಗಲಕೋಟೆ, ಅಕ್ಷಯ ಆಹಾರ ಪಾರ್ಕ್ ನಿಯಮಿತ ಅಂತ ಹೇಳ್ಕೊಂಡು ಹಿರಿಯೂರಿನಲ್ಲಿ ಮಾಡಲಾಗಿದೆ. ಜೇವರ್ಗಿ ಆಹಾರ ಪಾರ್ಕ್ ಅಂತ ಹೇಳ್ಕೊಂಡು ಜೇವರ್ಗಿಯಲ್ಲಿ ಮಾಡಲಾಗಿದೆ. ಸೊ ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಯಾರಿಗೆ ನೋಡಲ್ ಏಜೆನ್ಸಿಯಾಗಿ ಮಾಡಲಾಗಿದೆ, ಆಹಾರ ಕರ್ನಾಟಕ ನಿಯಮಿತ. ಇದನ್ನ ನೋಡಲ್ ಏಜೆನ್ಸಿಯಾಗಿ ಮಾಡುವಂತ ಪ್ರಯತ್ನ ಮಾಡಿದೆ. ಸೊ ಇನ್ನು ಕರ್ನಾಟಕದಲ್ಲಿ ಉದ್ದಿಮೆಗಳಿಗೂ ಕೂಡ ಬೇರೆ ಬೇರೆ ರೀತಿಯಾದಂತಹ ಒಂದು ಹೆಲ್ಪ್ ಅನ್ನ ಮಾಡ್ಲಾಗತ್ತೆ. ಇದರಲ್ಲಿ ಮೊದಲನೇದಾಗಿ ನಾವಿಲ್ಲಿ ಏನ್ ನೋಡ್ತೀವಿ, PSU ಗಳನ್ನ ನೋಡ್ತಾ ಹೋಗ್ತೀವಿ. PSUಗಳು ಅಂದ್ರೆ ಏನು, ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಅಂತ ಕರಿತೀವಿ, ಸಾರ್ವಜನಿಕ ವಲಯದ ಉದ್ದಿಮೆಗಳು. ಸೊ ಅದರಲ್ಲಿ ನಮ್ಗೇನಿದೆ, ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ಸಂಸ್ಥೆ ಅಂತ ಕೂಡ ಇದೆ, ಕರ್ನಾಟಕ ರಾಜ್ಯ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ, ಕರ್ನಾಟಕ ರಾಜ್ಯ ವಿದ್ಯುನ್ಮಾನ ಅಭಿವೃದ್ಧಿ ನಿಗಮ ನಿಯಮಿತ, ಕಾರ್ಖಾನೆಗಳು, ಬಾಯ್ಲರ್ಗಳು, ಕೈಗಾರಿಕಾ ಸುರಕ್ಷತೆ ಮತ್ತು ಸ್ವಾಸ್ಥ್ಯ ಇಲಾಖೆ, ಈ ತರದೆಲ್ಲ ಇದೆ. ಹಾಗೆ ನೆನಪಿರ್ಲಿ, ಕಿಯೋನಿಕ್ಸ್ಗೆ ಸಂಬಂಧಪಟ್ಟ ಹಾಗೆ ಹಿಂದಿನ ವರ್ಷ ಮಾತ್ರ ನಮ್ಗೆ ರಿಕ್ರೂಟ್ಮೆಂಟ್ ಆಗಿರೋದನ್ನ ನೋಡ್ತೀರಾ. ಇವನ್ ಕಾರ್ಖಾನೆಗಳು, ಬಾಯ್ಲರ್ಗಳಿಗೆ ಸಂಬಂಧಪಟ್ಟ ಹಾಗೆ ಆಲ್ರೆಡಿ ಸೊ KPSC ಅಡಿಯಲ್ಲಿ ನಿಮ್ಗೆ ಏನಾಗಿದೆ, ಸೊ ಅದಕ್ಕೂ ಕೂಡ ರಿಕ್ರೂಟ್ಮೆಂಟ್ಗೆ ಒಂದು ನೋಟಿಫಿಕೇಶನ್ ಬಂದಿರೋದನ್ನ ನೋಡ್ತೀರಾ.
ಅಗೇನ್ ಎಕ್ಸಾಕ್ಟ್ ಆಗಿ PSU ಅಲ್ಲದೆ ಇದ್ರೂ ಕೂಡ ನಿಮ್ಗೆ ಈ ತರ ನಿಮ್ಗೆ ಏನ್ ಬಂದಿದೆ, ಕಾರ್ಖಾನೆಗಳು ಮತ್ತು ಬಾಯ್ಲರ್ಗಳಿಗೆ ಸಂಬಂಧಪಟ್ಟ ಹಾಗೆ ಕೈಗಾರಿಕಾ ಸುರಕ್ಷತಾ ಅಧಿಕಾರಿಗಳನ್ನ ನೇಮಕ ಮಾಡ್ತೀವಿ ಅಂತ ಹೇಳಿದ್ರು. ಇದಲ್ಲದೆ ಇವನ್ ಕರ್ನಾಟಕ ರಾಜ್ಯ ಹಣಕಾಸು ಸಂಸ್ಥೆ ಅಂತ ಕೂಡ ಇದೆ. ಕರ್ನಾಟಕ ರಾಜ್ಯ ಕೈಗಾರಿಕಾ ಮೂಲ ಸೌಲಭ್ಯ ಅಭಿವೃದ್ಧಿ ನಿಗಮ ನಿಯಮಿತ ಆಗಿರ್ಬೋದು. ಸೊ ಈ ತರದೆಲ್ಲ ಬಹಳಷ್ಟು ಬೇರೆ ಬೇರೆ ರೀತಿಯಾದಂತ ಸಂಸ್ಥೆಗಳು ಇರೋದನ್ನ ನೋಡ್ತಾರೆ. ಇದು ಯಾಕೆ ಇಂಪಾರ್ಟೆಂಟ್ ಇವೆಲ್ಲ ಸಂಸ್ಥೆಗಳು ಅಂತಂದಾಗ, ಈ ಸಂಸ್ಥೆಗಳು ನಿಮ್ಗೆ ಏನ್ ಮಾಡುತ್ತೆ, ಕರ್ನಾಟಕದಲ್ಲಿ ಕೈಗಾರಿಕೆಗಳನ್ನ ಮತ್ತು ಮುಂಚೂಣಿಗೆ ತರೋದಕ್ಕೆ ಅಥವಾ ಅವುಗಳನ್ನ ಉನ್ನತೀಕರಣ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ನಾನು ಯಾವ ತರ ಹೇಳ್ತೀನಿ ಅಂತಂದಾಗ, ಇದು ನಿಮ್ಗೆ ಪ್ರಿಲಿಮ್ಸ್ ಅಲ್ಲಿ ಈ ತರ ಏನು ಡೈರೆಕ್ಟ್ ಆಗಿ ಕ್ವಶನ್ ಬರಲ್ಲ. ಆದ್ರೆ ಮೇನ್ಸ್ ಅಲ್ಲಿ ಏನಾಗುತ್ತೆ, ನೀವೇನೋ ಒಂದು ಕರ್ನಾಟಕದಲ್ಲಿರುವಂತ ಕೈಗಾರಿಕೆಗಳ ಬಗ್ಗೆ ಬರಿತಾ ಇದ್ದೀರಾ, ಆವಾಗ ಬರಿಬೇಕಾದ್ರೆ ಎಲ್ಲೋ ಒಂದ್ ಕಡೆ ಇವು ಯಾವ್ದೋ ಒಂದು, ಎಲ್ಲವನ್ನ ನೀವು ಯೂಸ್ ಮಾಡ್ಬೇಕಂತ ಹೇಳಿಲ್ಲ, ಯಾವ್ದೋ ಒಂದು ಎರಡು ಎಕ್ಸಾಂಪಲ್ ಗಳನ್ನ ನೀವು ಕೊಡೋದಕ್ಕಾದ್ರೆ ಅವಾಗ ಏನ್ ಮಾಡುತ್ತೆ, ಅವಾಗ ಒಂದು ಪರ್ಟಿಕ್ಯುಲರ್ ಅಂತ ಆನ್ಸರ್ ನ ವೇಟೇಜ್ ಜಾಸ್ತಿ ಆಗೋದನ್ನ ನೋಡ್ತೀರಾ, ಅದನ್ನ ಹೇಳ್ತೀನಿ. ಸೊ ಅದಕ್ಕಾಗಿ ಅದನ್ನ ನೋಡ್ತೀವಿ. ಇನ್ನು ಕರ್ನಾಟಕದಲ್ಲಿ ಲಾಭದಲ್ಲಿರುವಂತ ಮೊದಲ 5 ಸೊ ಈ ತರದ PSUಗಳು ಯಾವ್ಯಾವ್ದು ಅಂತ ಕೇಳಿದಾಗ, ಒಂದು ಕರ್ನಾಟಕ ಸ್ಟೇಟ್ ಕಾರ್ಪೊರೇಷನ್ ಲಿಮಿಟೆಡ್, ಹತ್ರ ಹತ್ರ 473 ಕೋಟಿಯಷ್ಟು ಲಾಭದಲ್ಲಿರೋದನ್ನ ನೋಡ್ತೀರಾ. ಕರ್ನಾಟಕ ವಿದ್ಯುತ್ ನಿಗಮ KPCL ಲಾಭದಲ್ಲಿರೋದನ್ನ ನೋಡ್ತೀರಾ. ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಯಮಿತ, ಇನ್ನು ಹಟ್ಟಿ ಚಿನ್ನದ ಗಣಿ ಆಗಿರ್ಬೋದು. ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯ ಪಾನೀಯ ನಿಗಮ ನಿಯಮಿತ. ಸೊ ಇವು ಟಾಪ್ 5 ನಲ್ಲಿ ಲಾಭದಲ್ಲಿರುವಂತಹ ಸಂಸ್ಥೆಗಳು ಅಂತ ಹೇಳಿ. ಸೊ ಇನ್ನು ಕರ್ನಾಟಕದ ಪ್ರವಾಸೋದ್ಯಮಗಳಿಗೆ ಸಂಬಂಧಪಟ್ಟ ಹಾಗೆ ಏನ್ ಪ್ರವಾಸೋದ್ಯಮವನ್ನ ಇಂಪ್ರೂವ್ ಮಾಡೋದಕ್ಕೋಸ್ಕರ ನಮ್ಮಲ್ಲಿ ಏನ್ ಮಾಡಿದೀವಿ, ನ್ಯೂ ಟೂರಿಸಂ ಪಾಲಿಸಿ ಅಂತ ಕೂಡ ತಂದಿದ್ದೀವಿ. 2020 2025ಕ್ಕೆ ನ್ಯೂ ಟೂರಿಸಂ ಪಾಲಿಸಿ ಅಥವಾ ಹೊಸ ಪ್ರವಾಸೋದ್ಯಮ ನೀತಿ ಅಂತ ಹೇಳಿ ತಂದ್ವಿ. ಅದರ ಒಳಗಡೆ ನೀವು ಕೆಲವೊಂದು ಪಾಯಿಂಟ್ಸ್ ಗಳನ್ನ ನೋಡ್ತೀರಾ ಅಂತಂದ್ರೆ ಏನಿದು ಮೇನ್ಸ್ಗೆ ಹೆಲ್ಪ್ ಆಗುವಂಥದ್ದು. ಸೊ ಅದೇನಾಗಿರ್ಬೋದು, ಒಂದು ಪ್ರವಾಸಿ ತಾಣಗಳನ್ನ ಸಂಪರ್ಕಿಸುವಂತ ರಸ್ತೆಗಳನ್ನ ಅಭಿವೃದ್ಧಿ ಮಾಡೋದು, ವಸತಿ ಸೌಲಭ್ಯಗಳನ್ನ ಅಭಿವೃದ್ಧಿಪಡಿಸೋದು, ಪ್ರಚಾರ ಸಾಮಗ್ರಿಗಳನ್ನ ಒದಗಿಸೋದು, ಸ್ವಚ್ಛ ಶೌಚಾಲಯಗಳನ್ನ ಒದಗಿಸುವುದು, ಪ್ರವಾಸಿಗರ ರಕ್ಷಣೆಯನ್ನ ಮಾಡುವಂತದ್ದಾಗಿರ್ಬೋದು, ಕುಡಿಯುವ ನೀರಿನ ಸೌಲಭ್ಯ ನೀಡೋದು, ಸೂಚನಾ ಮತ್ತು ಮಾಹಿತಿ ಫಲಕ ಅಳವಡಿಸುವುದು, ಇದೆಲ್ಲ ಏನ್ ಮಾಡುತ್ತೆ, ಪ್ರವಾಸೋದ್ಯಮವನ್ನ ಮತ್ತು ಹೆಚ್ಚು ಮಾಡುತ್ತೆ ಅನ್ನೋದು ನೋಡಿ. ಸೊ ಇದರಲ್ಲಿ ಕೆಲವೊಂದು ಯೋಜನೆಗಳನ್ನು ನೋಡಿ. ಕರ್ನಾಟಕ ದರ್ಶನ ಯೋಜನೆ ಅಂತ ಹೇಳ್ಕೊಂಡು ಏನ್ ಮಾಡ್ತಿದ್ವಿ, ಸರ್ಕಾರಿ ಶಾಲೆಗಳ SC ST ವಿದ್ಯಾರ್ಥಿಗಳಿಗೆ ಸೊ ಕರ್ನಾಟಕ ದರ್ಶನ ಅಂದ್ರೆ ಕರ್ನಾಟಕದ ಎಲ್ಲಾ ಪ್ರದೇಶಗಳಿಗೆ ಪ್ರವಾಸ ಕಾರ್ಯಕ್ರಮವನ್ನ ಮಾಡುವಂತ ಪ್ರಯತ್ನ ಮಾಡಿದ್ವಿ. ಪ್ರವಾಸಿ ಮಿತ್ರ ಯೋಜನೆ ಅನ್ನೋದ್ರ ಈ ಒಂದು ಯೋಜನೆಯ ಅಡಿಯಲ್ಲಿ ಅರೌಂಡ್ 458 ಗೃಹ ರಕ್ಷಕರಿಗೆ ತರಬೇತಿಯನ್ನ ನೀಡಿದ್ದು, ಪ್ರವಾಸಿಗರಿಗೆ ಅವರ ಮೂಲಕ ಏನ್ ಮಾಡ್ತೀವಿ, ಸುರಕ್ಷತೆ ಮತ್ತೆ ಭದ್ರತೆಯನ್ನ ಒದಗಿಸುವಂತ ಪ್ರಯತ್ನ ಮಾಡ್ತೀವಿ. ಇನ್ನು ಇವನ್ G20 ಶೃಂಗಸಭೆಯನ್ನು ಕೂಡ ನಾವೇನ್ ಮಾಡ್ತೀವಿ, 60 ಬೇರೆ ಬೇರೆ ಲೊಕೇಶನ್ಸ್ ಅಲ್ಲಿ ಮಾಡ್ತೀವಿ. ಭಾರತದ 60 ಬೇರೆ ಬೇರೆ ಲೊಕೇಶನ್ಸ್ ಅಲ್ಲಿ. ಯಾಕೆ ಈ ತರ ಬೇರೆ ಬೇರೆ ಲೊಕೇಶನ್ಸ್ ಅಲ್ಲಿ ಮಾಡಿದೀವಿ ಅಂತ ಕೇಳಿದಾಗ ಅಲ್ಲಿಯ ಟೂರಿಸಂ ಅನ್ನ ಬೂಸ್ಟ್ ಮಾಡೋದಕ್ಕೆ, ಭಾರತದಲ್ಲಿರುವಂತ ಡೈವರ್ಸಿಟಿಯನ್ನ ಪರಿಚಯ ಮಾಡಿಕೊಳ್ಳೋದು, ಸೊ ಆ ಒಂದು ವೈವಿಧ್ಯತೆಯನ್ನ ಪರಿಚಯ ಮಾಡ್ಕೊಳ್ಳೋದಕ್ಕೆ ಅದನ್ನ ಯೂಸ್ ಮಾಡಿದ್ವಿ. ಸೊ ಇದು G20 ಸಭೆಗಳು.
ಸೊ ಇವಿಷ್ಟನ್ನ ನೀವು ನೋಡ್ಬೇಕು. ಅದರ ಜೊತೆಯಲ್ಲಿ ಈಗ ಮುಂದಿನ ದಾರಿ ಏನು, ಹಾಗಾದ್ರೆ ಏನ್ ಮಾಡ್ಬೇಕು ಅಂತಿದೀವಿ, ಕೆಲವೊಂದು ಈ ತರದೆಲ್ಲ ಸಿಸ್ಟಮ್ಗಳನ್ನ ರೆಡಿ ಮಾಡಿದೀವಿ, ಹೌದಾ? Unified land management system. So ವ್ಯವಹಾರಗಳನ್ನ ಆದಷ್ಟು ಸರಳೀಕರಣ ಮಾಡುವಂತದ್ದಾಗಿರ್ಬೋದು, ಸೊ ಆ ತರದ್ದಾಗಿರ್ಬೋದು. ಅಥವಾ ಇನ್ನು ಪ್ಯಾನ್ ಐಡಿಯನ್ನ ಮೂಲ ಐಡಿ ಆಗಿ ಬಳಸ್ಕೊಂಡು ವಿಶಿಷ್ಟ ವ್ಯವಹಾರ ಐಡಿ ಪರಿಕಲ್ಪನೆಯನ್ನ ಮಾಡೋದಾಗಿರ್ಬೋದು. ಸೊ ಅಥವಾ ಇವನ್ ಯುಟಿಲಿಟಿ ಪರ್ಮಿಟ್ ಗಳನ್ನ ನೀರು ಮತ್ತು ವಿದ್ಯುತ್ಗಳಿಗೆ ಸಂಬಂಧಪಟ್ಟ ಹಾಗೆ ಅವುಗಳ ವೆಚ್ಚದ ಹೊರೆಯನ್ನ ಆದಷ್ಟು ಕಡಿಮೆ ಮಾಡೋದಕ್ಕೆ ಟ್ರೈ ಮಾಡಿರೋದು, ಈ ತರದೆಲ್ಲ ನೀವೇನ್ ಮಾಡ್ಬೋದು, ಸೊ ಇವುಗಳಿಗೆ ಸಂಬಂಧಪಟ್ಟ ಹಾಗೆ ಹೇಳ್ಬೋದು. ಓಕೆ, ಸೊ ಇವುಗಳಿಗೆ ಸಂಬಂಧಪಟ್ಟ ಹಾಗೆ ನೋಡಿ. ಸೊ ಇವಿಷ್ಟು ನಮ್ಗೆ ಈ ಒಂದು ಚಾಪ್ಟರ್, 8ನೇ ಚಾಪ್ಟರ್ ಆಲ್ರೆಡಿ ಹೇಳಿದ್ದೆ, ಚಿಕ್ಕದಾದಂತ ಚಾಪ್ಟರ್. ಸೊ ಚಿಕ್ಕದಾದಂತ ಚಾಪ್ಟರ್ ಇದನ್ನ ಸೊ ಈಸಿಯಾಗಿ ಆದಷ್ಟು ಬೇಗ ನೀವು ಮುಗಿಸೋದಕ್ಕೆ ಆಗ್ಬೇಕು. So thank you. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರೂ ಕೂಡ ಆರಾಮಾಗಿರಿ. Take care, bye bye and see you.